ಬೆಂಗಳೂರಿಗರೇ ಎಚ್ಚರ ಎಚ್ಚರ ಎಚ್ಚರ. ಕಾರಣ, ಸಿಲಿಕಾನ್ ಸಿಟಿಯಲ್ಲಿ ಶುರುವಾಗಿದೆ ಒಂಟಿ ಕಳ್ಳನ ಹಾವಳಿ. ಸೈಲೆಂಟ್ ಆಗಿ ಬಂದು ಕೈಗೆ ಸಿಕ್ಕಂತ ಬೆಲೆ ಬಾಳೋ ವಸ್ತುವನ್ನ ಈತ ಕದೀತಾನೆ. ಉತ್ತರ ವಿಭಾಗದ ಸುಬ್ರಹ್ಮಣ್ಯ ನಗರ, RMC yard, Yeshwanthpur ಬಳಿಕ ಪಶ್ಚಿಮ ವಿಭಾಗದಲ್ಲಿ ಈತನದ್ದೇ ಆರ್ಭಟ ಅನ್ನುವ ಒಂದು ನ್ಯೂಸ್ ನಮಗೆ ಲಭ್ಯ ಆಗ್ತಾ ಇದೆ. ಖಾಕಿ ಕಣ್ಣಿಗೂ ಬೀಳದ ಆ ಒಂಟಿ ಕಳ್ಳನ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹೀಗಾಗಿ ಎಷ್ಟೇ ಜಾಗರೂಕರಾಗಿದ್ರು, ಎಷ್ಟೇ ಎಚ್ಚರ ವಹಿಸಿದ್ರು ಕೂಡ ಅದು ಕಡಿಮೆನೆ. ಆ ಒಂದು ಉದ್ದೇಶದಿಂದ ನೀವು ಜಾಗರೂಕರಾಗಿರ್ಲೇಬೇಕಾಗತ್ತೆ. ನಿಮ್ಮ ನೆಮ್ಮದಿಯನ್ನ ಕಸಿದುಕೊಳ್ಳುವಂಥ ಆ ಕಳ್ಳ ಯಾರು, ಏನು, ಎತ್ತ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಒಂದಿಷ್ಟು ತನಿಖೆ ಕೂಡ ಆಗಬೇಕಾಗಿದೆ. ಈಗ ಸದ್ಯಕ್ಕೆ ಸಿಕ್ಕಿರುವಂತಹ ಒಂದು ನ್ಯೂಸ್ನ ಗಮನಿಸ್ತಾ ಇದ್ದೀರಿ. ಎಷ್ಟು ಎಚ್ಚರವಾಗಿದ್ರೂ ಕೂಡ ಇದು ಬೆಂಗಳೂರಿಗರು ಮಾತ್ರ ಅಂತ ಅಲ್ಲ, ಯಾರು ಎಲ್ಲರೂ ಕೂಡ ಎಚ್ಚರ ಇರಬೇಕು. ಆದರೆ ಬೆಂಗಳೂರಿನಲ್ಲಿ ಇಂತಹ ಘಟನೆಗಳು ಜಾಸ್ತಿ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಒಂದಿಷ್ಟು ಜಾಸ್ತಿ ಜಾಗರೂಕರಾಗಿರ್ಬೇಕಾದಂಥ ಒಂದು ಅನಿವಾರ್ಯತೆ ಎದುರಾಗ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಒಂಟಿ ಕಳ್ಳನ ಹಾವಳಿ ಶುರುವಾಗಿದೆ. ಸೈಲೆಂಟ್ ಆಗಿ ಬಂದು ಕೈಗೆ ಸಿಕ್ಕಂತ ಬೆಲೆ ಬಾಳುವ ವಸ್ತುವನ್ನ ಕದೀತಾನೆ. ಉತ್ತರ ವಿಭಾಗದ ಸುಬ್ರಹ್ಮಣ್ಯ ನಗರ, RMC yard, Yeshwanthpur ಬಳಿಕ ಪಶ್ಚಿಮ ವಿಭಾಗದಲ್ಲಿ ಈತ ತನ್ನದೇ ಆದಂಥ ಆರ್ಭಟವನ್ನ ಮೆರಿತಾ ಇದ್ದಾನೆ. ಖಾಕಿ ಕಣ್ಣಿಗೂ ಬೀಳದೆ ಆ ಒಂಟಿ ಕಳ್ಳನ ಕೈಚಳಕ ಸಿಸಿಟಿವಿಯಲ್ಲಿ ಈಗ ಸೆರೆಯಾಗಿದೆ. ಬನ್ನಿ, ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ crime correspondent Dattaraj Padukone. Dattaraj, Silicon ಸಿಟಿಯಲ್ಲಿ ಒಂಟಿ ಕಳ್ಳನ ಹಾವಳಿ, ಗ್ಯಾಂಗ್ ಮೂಲಕ ಬರ್ತಾರೆ, ಹೇಗೆ ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಆದರೆ ಈ ಕಳ್ಳನ ಸ್ಪೆಷಾಲಿಟಿ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟು ಜಾಗರೂಕರಾಗಿರ್ಬೇಕು, ಈತ ಯಾರು, ಏನು, ಏನಾದರೂ ಸುಳಿವು ಸಿಗುವಂತ ಚಾನ್ಸ್ ಇದೆಯಾ?
ರಾಘವ್ ಸೂರ್ಯ, ಇದು ಕಳೆದ 6-7 ತಿಂಗಳಿಂದ ಈ ರೀತಿಯಾದಂತಹ ಒಂದು ಕಳ್ಳತನಗಳು ಬೆಂಗಳೂರು ಸಿಟಿಯಲ್ಲಿ ನಾರ್ತ್ ಡಿವಿಷನ್ ಅಂದ್ರೆ ಉತ್ತರ ವಿಭಾಗದಲ್ಲಿ ನಡೀತಾ ಇತ್ತು. ಆದ್ರೆ ಇದೀಗ ಪಶ್ಚಿಮ ವಿಭಾಗಕ್ಕೆ ಆ ಕಳ್ಳ, ಸೇಮ್ ಕಳ್ಳ, ಏನು ಆ ಚಿಕ್ಕಪೇಟೆ ಇರ್ಬೋದು, ಇಲ್ಲ KR market ಇರ್ಬೋದು, ಒಂದು ಆಸ್ಪಾಸ್ನ ಭಾಗದಲ್ಲೂ ಕೂಡ ಕಳ್ಳತನ ಮಾಡ್ತಾ ಇದ್ದಾನೆ. ಯಾಕಂತ ಹೇಳಿದ್ರೆ ಒಂದು ಡಿವಿಷನ್ ನ ಅಲ್ಲಿ ಒಂದು 5-6 ಪ್ರಕರಣಗಳು ದಾಖಲಾದ ಮೇಲೆ ಅದ್ರ ಬಗ್ಗೆ ಎಚ್ಚೆತ್ಕೊಂಡಂತಹ ಪೊಲೀಸರು ಆತನ ಹುಡುಕಾಟದಲ್ಲಿ ಬ್ಯುಸಿ ಆಗ್ತಾರೆ. ಇದನ್ನ ಡೈವರ್ಟ್ ಮಾಡೋ ಉದ್ದೇಶದಿಂದ ಬೇರೆ ವ್ಯಾಪ್ತಿಯಲ್ಲಿ ಬೇರೆ ವಿಭಾಗದ ಒಂದು ಪೊಲೀಸ್ ಠಾಣಾದಲ್ಲಿ ಅಲ್ಲಿ ಕಳ್ಳತನವನ್ನ ಮಾಡುವಂತಹ ಕೆಲಸಕ್ಕೂ ಕೂಡ ರೆಡಿ ಆಗ್ತಾನೆ. ಈತ ಕ್ಷಣ ಮಾತ್ರದಲ್ಲಿ ಅಂದ್ರೆ ತಡರಾತ್ರಿ ಒಂದು 7 ಗಂಟೆ 8 ಗಂಟೆಯ ಸುಮಾರಿನಲ್ಲಿ ಆತ ಕಾರ್ಯಾಚರಣೆಗೆ ಇಳ್ತಾನೆ. ನೇರವಾಗಿ ಎಲ್ಲೆಲ್ಲಿ ಶಟರ್ಗಳು ಹಾಕಿರ್ತಕ್ಕಂತ ಅಂಗಡಿಗಳಿರ್ತವೆ, ಅದರಲ್ಲಿ ಬೆಲೆ ಬಾಳುವ ವಸ್ತುಗಳು ಕೂಡ ಇದಾವೆ ಅನ್ನೋದು ಸ್ಪಷ್ಟಪಡಿಸ್ಕೊತಾನೆ. 2-3 ದಿನಗಳ ಮುಂಚೆನೆ ಅದರ ಬಗ್ಗೆ ಸಂಪೂರ್ಣವಾಗಿ ಚಿತ್ರಣವನ್ನ ರೂಪಿಸ್ಕೊಂಡು ಯಾವ ಟೈಮ್ ನಲ್ಲಿ ವ್ಯಕ್ತಿಗಳು ಓಡಾಡಲ್ಲ, ನಿರ್ಜನ ಪ್ರದೇಶ ಇರುತ್ತೆ, ಆ ಸಂದರ್ಭದಲ್ಲಿ ನೇರವಾಗಿ ಹೋಗಿ ಅಲ್ಲಿ ಶಟರ್ ಅನ್ನ ಮುರಿಯೋದು, ನೇರವಾಗಿ ಒಳಗಡೆ ಹೋಗಿ ಅಲ್ಲಿ ಒಳಗಡೆ ಇರ್ತಕ್ಕಂತಹ ಅಮೌಂಟ್ಗಳಿರ್ಬೋದು, ಅದೇ ರೀತಿಯಾಗಿ ಬೆಲೆ ಬಾಳುವ ವಸ್ತುಗಳನ್ನು ಕೂಡ ಕಳ್ಳತನ ಮಾಡುವಂತಹ ಕೆಲಸ ಕೂಡ ಕೈ ಹಾಕ್ತಾ ಇದ್ದ. ಅದೇ ರೀತಿಯಾಗಿ ಬೇರೆ ಬೇರೆ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಪ್ರಕರಣಗಳು ದಾಖಲಾಗಿದ್ದು ಈ ತನಕನೂ ಕೂಡ ಕಳ್ಳ ಸಿಕ್ಕಿಲ್ಲ. ಅದೇ ರೀತಿಯಾಗಿ ಆತ ಫಿಂಗರ್ ಪ್ರಿಂಟ್ ಬೀಳದೆ ಇರೋ ರೀತಿಯಲ್ಲೂ ಗ್ಲೌಸ್ ಗಳನ್ನ ಹಾಕಿ ಮತ್ತೆ ಮುಖಕ್ಕೆ ಏನು ಮಂಕಿ ಕ್ಯಾಪ್ ಅನ್ನ ಹಾಕೋದ್ರ ಮೂಲಕ ಆತ ತನ್ನ ಏನು ಭಾವಚಿತ್ರವನ್ನು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ ಅಂತಾನೆ ಹೇಳ್ಬೋದು. ಈತ ಒಂದು 60ರಿಂದ 70 ಕೆಜಿಯ ತೂಕದ ವ್ಯಕ್ತಿಯಾಗಿದ್ದು ಮತ್ತೆ ಈತನ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕುವುದರಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ತಡರಾತ್ರಿ ಈತನ ಒಂದು ಹಾಟ್ ಸ್ಪಾಟ್ ಅಂತ ಹೇಳ್ಬೋದು. Raghav.
Okay, got it. Thank you Dattaraj.